ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ, ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ನಿನ್ನೆ ವೀಡಿಯೋ ಬರಲಿಲ್ಲ, ಕಾರಣಾಂತರಗಳಿಂದ ವೀಡಿಯೋ ಮಾಡಿಲ್ಲ. ಈಗ ನಾನು ವೀಡಿಯೋನ ಮಾಡ್ತಾಯಿದ್ದೀನಿ. ಬನ್ನಿ ಇವತ್ತಿನ ಲಾಗಲ್ಲಿ ಏನಿರುತ್ತೆ ಅಂದರೆ ಹೆಲ್ತ್ ಟಿಪ್ಸ್ ಇರುತ್ತೆ. ನವಂಬರ್ ಬಂತು, ನವಂಬರ್ ಬಂತಂದರೆ ಈ ಒಂದು ಪೌಡರು ಮನೆಯಲ್ಲಿ ಇರಲೇಬೇಕು. ನಾನೇನು ಮಾಡಿದೆ ಅಂದರೆ ಮನೆ ಶಿಫ್ಟ್ ಆದಮೇಲೆ ಈ ಪೌಡ್ರನ್ನ ಮಾಡ್ಕೊಳ್ಳಿಲ್ಲ. ಬೇಕಾದಾಗ ಒಂದೊಂದು ಸ್ವಲ್ಪ ಹಾಕ್ಕೊಂಡು ಮಾಡ್ಕೊಳ್ಳೋದು, ಬಳಸ್ಕೊಳ್ಳೋದು, ಇದೇ ರೀತಿ ಮಾಡ್ತಾಯಿದ್ದೆ. ನಾನು ಯಾವಾಗಲೂ ಏನು ಮಾಡ್ತೀನಿ ಅಂದರೆ ಜಾಸ್ತಿ ಜಾಸ್ತಿ ಮಾಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಈ ಪೌಡರ್ ಒಂದಿತ್ತು ನನಗೆ ಅಂತ ಅಂದರೆ ಯಾವುದೇ ಕೋಲ್ಡ್ ಆಗಲಿ ನನ್ನ ಹತ್ರ ಬರೋದಕ್ಕೆ ಚಾನ್ಸೇ ಇಲ್ಲ. ನನ್ನ ಒಂದು ಮಿಸ್ಟೇಕಿಂದ ನನಗೆ ಈ ಸಲ ಕೋಲ್ಡ್ ಆಗಿದ್ದು, ಇಲ್ಲಾಂದರೆ ಕೋಲ್ಡ್ ಆಗೋದೇ ಇಲ್ಲ ನನಗೆ. ಜ್ವರ ಅಂತೂ ಯಾವಾಗಲೂ ಬರಲ್ಲ. ಯಾಕೆ ಅಂದರೆ ನಾನು ಈ ಒಂದು ಪದ್ಧತಿಯನ್ನು ಫಾಲೋ ಮಾಡ್ತೀನಿ. ನಾನು ಯಾವುದೇ ಕಾರಣಕ್ಕೂ ಕಾಫಿ ಟೀಯನ್ನು ಕುಡಿಯೋದಿಲ್ಲ. ಬೆಳಗ್ಗೆ ಎದ್ದರೆ ನಾನು ಕುಡಿಯೋದು ಈ ಒಂದು ಹೆಲ್ತ್ ಡ್ರಿಂಕ್ಸು. ಇದನ್ನು ನಾನು ಯಾವ ರೀತಿ ಪ್ರಿಪೇರ್ ಮಾಡ್ತೀನಿ ಅಂತೇಳಿ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ. ನೋಡಿ ಏನೇನು ತಗೊಂಡಿದ್ದೀನಿ ಅಂತ. ಈ ಒಂದು ಪೌಡರನ್ನು ಮಾಡ್ಕೊಳ್ಳೋದಕ್ಕೆ ಧನಿಯಾ ತೊಗೊಂಡಿದ್ದೀನಿ. ಧನಿಯಾನ ಹೆಚ್ಚಾಗಿ ತೊಗೊಳ್ತೀನಿ ನಾನು, ತುಂಬ ಧನಿಯಾ ಇರುತ್ತೆ. ಇದು ತುಂಬ ಒಳ್ಳೆಯದು, ಯಾವ ಯಾವ ಆರೋಗ್ಯಕ್ಕೆ ಒಳ್ಳೆಯದು ಅನ್ನೋದನ್ನು ಹೇಳ್ತಾ ಹೋಗ್ತೀನಿ. ಇದರಲ್ಲಿ ನೋಡಿ ಯಾಲಕ್ಕಿ ಇದೆ, ಹಾಗೂ ಲವಂಗ, ಚಕ್ಕೆ ಇಷ್ಟನ್ನು ಇದರಲ್ಲಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಮೆಣಸಿನಕಾಳನ್ನ ನೋಡಿ ಎಷ್ಟು ತೊಗೊಂಡಿದ್ದೀನಿ ಅಂತ. ಜಾಸ್ತಿ ಹಾಕ್ಕೋಬಾರ್ದು, ಮೆಣಸು ಜಾಸ್ತಿ ಹಾಕ್ಕೊಂಡ್ರೆ ತುಂಬಾ ಹೀಟ್ ಆಗುತ್ತೆ, ಉಷ್ಣತೆ ಜಾಸ್ತಿ ಆಗುತ್ತೆ. ಅದರಿಂದ ಇದು ನೋಡಿ ಜೀರಿಗೆ ಕಡಿಮೆ ಕ್ವಾಂಟಿಟಿಯಲ್ಲಿ ತೊಗೋಬೇಕು ಜೀರಿಗೆನ. ಆಮೇಲೆ ಇದು ಸೋಂಪು, ಸೋಂಪು ಜೀರಿಗೆ ಎಲ್ಲ ಒಂದು ಅಳತೆಯಲ್ಲಿ ತಗೊಳ್ಳಿ. ಧನಿಯನ ಮಾತ್ರ ನೋಡಿ ಎಷ್ಟು ಹಾಕ್ಕೊಂಡಿದ್ದೀನಿ, 3 ಪಟ್ಟು ಜಾಸ್ತಿ ಇದೆ ಇದು. ಇಲ್ಲಿ ಒಂದು ಸ್ವಲ್ಪ ಜಿಂಜರ್ ಪೌಡರು ಅಂದರೆ ಶುಂಠಿ ಪೌಡರನ್ನು ಇಟ್ಕೊಂಡಿದ್ದೀನಿ. ಎರಡನ್ನೂ ತೋರಿಸ್ತೀನಿ. ಶುಂಠಿ ಪೌಡರು ನಿಮಗೆ ಇದು ಸಿಕ್ಕಿಲ್ಲ ಅಂತ ಅಂದರೆ ನೀವು ಶುಂಠಿಯನ್ನು ಜಜ್ಜಿ ಹಾಕ್ಕೊಳ್ಬೋದು ಕಷಾಯನ ಮಾಡ್ಕೋಬೇಕಾದ್ರೆ. ಇದಿಷ್ಟು ಕೂಡ ಇದಕ್ಕೆ ಬೇಕಾಗಿರುವಂತಹ ಪದಾರ್ಥಗಳು. ಇನ್ನೂ ಬಹಳಷ್ಟು ಪದಾರ್ಥಗಳು ಇದಕ್ಕೆ ಹಾಕ್ಬೋದು, ಆದರೆ ಉಷ್ಣತೆ ಜಾಸ್ತಿ ಆಗೋದ್ರಿಂದ ಅದನ್ನೆಲ್ಲ ನಾನು ಬಳಸಲ್ಲ. ಆರೋಗ್ಯಕ್ಕೂ ಏನೂ ಆಗಬಾರ್ದು, ಕುಡಿದ್ರೆ ಇಡೀ ದಿನ ಆರೋಗ್ಯವಾಗಿರಬೇಕು. ಅದರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಗಳು ಕೂಡ ಆಗಬಾರ್ದು. ಇಷ್ಟು ತಗೊಂಡ್ರೆ ಏನೂ ಆಗಲ್ಲ. ಇದಕ್ಕಿಂತ ಪಿಪ್ಪಲಿ ಇದನ್ನೆಲ್ಲ ಹಾಕಿದಾಗ ತುಂಬಾ ಹೀಟ್ ಆಗುತ್ತೆ, ತುಂಬ ಉಷ್ಣತೆ ಜಾಸ್ತಿ ಆಗುತ್ತೆ. ಉಷ್ಣತೆ ಜಾಸ್ತಿ ಆಗಬಾರ್ದು ಯಾವತ್ತೂ. ಅದಕ್ಕೆ ಇಷ್ಟನ್ನು ತಗೊಂಡಿದ್ದೀನಿ. ಇಷ್ಟು ಏನೂ ಮಾಡೋದಿಲ್ಲ, ನಾನು ತುಂಬ ವರ್ಷಗಳು ಇದನ್ನು ಕುಡಿದಿದ್ದೀನಿ. ಬನ್ನಿ ಇದ್ರ ಬಗ್ಗೆ ಇದನ್ನು ಪ್ರಿಪೇರ್ ಮಾಡ್ತಾ ಮಾಡ್ತಾ ಮಾತಾಡೋಣ.
ಇವಾಗ ನಾನು ಧನಿಯಾನ ಹಾಕ್ಕೊಳ್ತೀನಿ. ತುಂಬಾ ಉರಿಬಾರ್ದು, ಸ್ವಲ್ಪ ಹುರ್ಕೊಳ್ಬೇಕಷ್ಟೇ. ತುಂಬ ಗಮ್ಮಂತ ಅದ್ರದ್ದು ಘಮ ಬರ್ತಾ ಇರುತ್ತಲ್ಲ, ಅಷ್ಟೊಂದೆಲ್ಲ ಹುರ್ಕೊಳ್ಳೋದು ಬೇಡ, ಸ್ವಲ್ಪ ಹುರ್ಕೊಂಡ್ರೆ ಸಾಕು. ಸ್ವಲ್ಪ ಹುರಿದಿದ ತಕ್ಷಣ ಅದು ಗಮ್ ಅನ್ನೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡಿ, ಇವಾಗ ಇದು ಹುರಿದು ಆಗಿದೆ ನೋಡಿ, ಯಾವ ರೀತಿ ಪುಡಿ ಆಯಿತು ಅಂತ. ಇಷ್ಟು ಸಾಕು, ಇನ್ನು ಕೆಂಪಗಾಗೋದೇನು ಬೇಡ. ಇವಾಗ ನೋಡಿ ಜೀರಿಗೆ ಹಾಕ್ಕೊಳ್ತೀನಿ. ಜೀರಿಗೆನೂ ಅಷ್ಟೇ ಬೇಗ ಬೇಗ ತೆಗೆದುಬಿಡಬೇಕು. ಇದ್ರ ಜೊತೆಗೆ ನಾನು ಸೋಂಪು ಕೂಡ ಹಾಕ್ಕೊಳ್ತೀನಿ. ಅಷ್ಟೇ ಅಲ್ಲ, ಇದ್ರ ಜೊತೆಗೆ ಯಾಲಕ್ಕಿ, ಚಕ್ಕೆ ಮತ್ತು ಲವಂಗ ಇಷ್ಟು ಕೂಡ ಇದ್ರ ಜೊತೆಗೆ ಹಾಕ್ಕೊಳ್ತೀನಿ ನಾನು. ಇದೆಲ್ಲ ಜೊತೆಲೇ ಬಿಸಿ ಮಾಡ್ಕೊಳ್ಳೋಣ. ಎಷ್ಟು ಟೇಸ್ಟ್ ಆಗುತ್ತೆ ಅಂದರೆ ಅಷ್ಟು ಟೇಸ್ಟಾಗಿರುತ್ತೆ. ಇವಾಗಲೇ ನೋಡಿ ಮೆಣಸಿನ್ಕಾಳು ಕೂಡ ಹಾಕ್ಕೊಳ್ತೀನಿ. ಹೇಳಿದ್ನಲ್ಲ, ಮೆಣಸು ಜಾಸ್ತಿ ಹಾಕಬೇಡಿ, ಸ್ವಲ್ಪ ಹಾಕಿ ಸಾಕು. ಒಂದು ಕಾಲು ಕೆ ಜಿಗೆ ಧನಿಯಾ, ಒಂದು ಕಾಲು ಕೆ ಜಿ ಧನಿಯಾ ತೊಗೊಂಡ್ರೆ ಇಷ್ಟು ಮೆಣಸು ಹಾಕಿ, ಒಂದು 20-25 ಅಷ್ಟರೊಳಗಡೆ ಇರಲಿ ಅಷ್ಟೇ, ಜಾಸ್ತಿ ಹಾಕೋದು ಬೇಡ. ತುಂಬಾ ಟೇಸ್ಟಾಗಿರುತ್ತೆ. ಮಕ್ಳಿಗೆ ಮಾಡಿಕೊಡ್ಬೇಕಾದ್ರೆ ನೀವು ಹಾಲು ಕೂಡ ಹಾಕಿ ಮಾಡಿಕೊಡ್ಬೋದು. ಅಷ್ಟೇ ಅಲ್ಲ, ಇದು ಕೆಲವರು ಕೊಲೆಸ್ಟ್ರಾಲ್ ಇದೆ ನಮಗೆ ಕರಗಬೇಕು ಅಂತಂದರೆ ಅದಕ್ಕೂ ಕೂಡ ಇದು ಯೂಸ್ ಆಗುತ್ತೆ. ಕೊಲೆಸ್ಟ್ರಾಲ್ ಕರಗುತ್ತೆ. ಅಷ್ಟೇ ಅಲ್ಲ, ಯಾವುದೇ ಬ್ಯಾಕ್ಟೀರಿಯಾ ವೈರಸ್ ಆಗಲಿ ನಮ್ಮ ಹತ್ರ ಬರೋದಿಲ್ಲ. ಸದಾ ಕಾಲ ಹೆಲ್ದಿಯಾಗಿರ್ಬೋದು. ಕೆಲವೊಂದು ಈಗ ಒಂದು 19ನೇ ಇಸ್ವಿನಲ್ಲಿ ನಾನು ಇದನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದು, ಅದಕ್ಕಿಂತ ಮೊದಲು ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಆದರೆ ಎನಿ ಟೈಮ್ ಕುಡಿತಾ ಇರಲಿಲ್ಲ. ಅಲ್ಲಿಂದ ಈಚೆಗೆ ನಾವು ಪ್ರತಿನಿತ್ಯ ಇರ್ತಾಯಿತ್ತು. ನಾನು ಸ್ವಲ್ಪ ಮನೆ ಶಿಫ್ಟ್ ಆದಮೇಲೆ ಏನು ಮಾಡಿದೆ, ಸ್ವಲ್ಪ ಸೋಂಬೇರಿತನ ಮಾಡ್ಕೊಂಡ್ಬಿಟ್ಟೆ. ಹಿಂಗೆ ಒಟ್ಟಿಗೆ ಮಾಡಿಟ್ಕೊಳ್ಳೋದಕ್ಕಿಂತ ಒಂದು ಸ್ವಲ್ಪ ಸ್ವಲ್ಪನೇ ಮಾಡ್ಕೊಳ್ಳೋದು, ಈ ರೀತಿ ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದೆ. ತೋರಿಸ್ತೀನಿ ಅದನ್ನು. ಒಂದು ಸ್ವಲ್ಪ ಒಂದು ಚಿಕ್ಕ ಜಾರಲ್ಲಿ ಹಾಕ್ಕೊಳ್ಳೋದು, ಎಲ್ಲ ಒಂದೊಂದು ಸ್ಪೂನ್ ಹಾಕ್ಕೊಂಡು ಮಾಡ್ಕೊಳ್ಳೋದು, ಕುಡಿಯೋದು. ಎಷ್ಟು ದಿನ ಅಂತ ಆ ರೀತಿ ಮಾಡ್ಕೊಂಡು ಕುಡಿಯೋದಕ್ಕಾಗತ್ತೆ. ಈಗ ಮಾಡಿರೋದು ಕೂಡ ನನಗೆ ಕಡಿಮೆನೇ. ಸ್ಟವ್ನ ಆಫ್ ಮಾಡಿದ್ದೀನಿ, ಅದ್ರ ಬಿಸಿ ಒಳಗಡೆ ಇದನ್ನು ಕೈ ಆಡ್ತಾ ಇರೋದು. ಇವಾಗ ನೋಡಿ, ಈ ಒಂದು ಬಿಸಿಗೆ ನಾನು ಜಿಂಜರ್ ಪೌಡರು ಅಂದರೆ ಶುಂಠಿ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಶುಂಠಿ ಪುಡಿ ನಿಮಗೆ ಅವೈಲೇಬಲ್ ಇಲ್ಲ, ಸಿಕ್ಕಿಲ್ಲ ಅಂತ ಅಂದರೆ, ಶುಂಠಿ ಪುಡಿ ಸಿಗಲಿಲ್ಲ ಅಂತ ಅಂದರೆ ನಾವು ಪ್ರತಿದಿನ ಇದ್ರದ್ದು ಕಷಾಯನ ಮಾಡ್ಕೊಳ್ಳುವಾಗ ಶುಂಠಿಯನ್ನು ಜಜ್ಜಿಬಿಟ್ಟು ಅದಕ್ಕೆ ಹಾಕಿ ಮಾಡ್ಕೊಳ್ಬೋದು. ಈಗ ನಾನು ಮಾಡ್ತೀನಿ, ತೋರಿಸ್ತೀನಿ. ಇವಾಗ ಇದೆಲ್ಲ ಚೆನ್ನಾಗಿ ಆರ್ಕೊಳ್ಬೇಕು, ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ನಾನು ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಪೌಡ್ರು ಮಾಡಿಕೊಂಡು ತೊಗೊಂಡು ಬರ್ತೀನಿ.
ನೋಡಿ, ಒಂದು ತಟ್ಟೆಗೆಲ್ಲನೂ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ತಣ್ಣಗಾಗಬೇಕಿದು. ತಣ್ಣಗಾದ್ಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ನೋಡಿ, ಇದು ಚೆನ್ನಾಗಿ ಆರ್ಕೋಬೇಕು. ಗಮ್ಮಂತ ಇದೆ, ಮನೆಯೆಲ್ಲ ಗಮ್ಮಂತ ಇದೆ. ಹೇಳಿದ್ನಲ್ಲ, ಇದಕ್ಕೆ ಇನ್ನೂ ಇಂಗ್ರೀಡಿಯೆಂಟ್ಸ್ಗಳೆಲ್ಲ ಇದೆ, ಹಾಕ್ಬೋದು. ಹಿಪ್ಪಲಿ ಸುಮಾರೆಲ್ಲ ಆಯುರ್ವೇದಿಕಲ್ಲಿರೋವಂಥದ್ದು. ಆದರೆ ಅಷ್ಟೊಂದೆಲ್ಲ ಅವಶ್ಯಕತೆ ಏನಿಲ್ಲ, ಇಷ್ಟು ಮಾಡ್ಕೊಂಡು ಕುಡಿದ್ರೆ ಸಾಕು. ಈ ಧನಿಯಾ ಕಾಳು ಏನಿದೆ ಹಾರ್ಟ್ಗೆ ತುಂಬಾ ಒಳ್ಳೆಯದು. ರಕ್ತ ಶುದ್ಧಿ ಮಾಡೋದಷ್ಟೇ ಅಲ್ಲ, ಕೊಲೆಸ್ಟ್ರಾಲನ್ನು ಕರಗಿಸೋದ್ರಿಂದ ಹಾರ್ಟ್ಗೆ ತುಂಬಾ ಒಳ್ಳೆಯದಾಗುತ್ತೆ. ಅಷ್ಟೇ ಅಲ್ಲ, ಯಾವುದೇ ರೀತಿ ವಾಮಿಟ್ ಬರಂಗಾಗೋದು ಅದೆಲ್ಲ ಏನೂ ಆಗಲ್ಲ. ಇದನ್ನು ಕುಡಿತಾ ಬಂದರೆ ಬೆಳಗ್ಗೆ ಮತ್ತು ಸಂಜೆ ಎರಡೊತ್ತು ಬೇಕಾದರೂ ಕುಡಿಬೋದು. ಆದರೆ ಕುಡಿಯೋದಕ್ಕೆ ಒಂದು ನಿಯಮ ಕೂಡ ಇದೆ, ಕೊನೆವರೆಗೂ ನೋಡಿ ಹೇಳ್ತೀನಿ. ಕುಡಿಬೇಕಾದ್ರೆ ಮಾಡ್ತೀನಿ. ಇವಾಗ ಒಂದು ಸ್ವಲ್ಪ ತಣ್ಣಗಾಗಲಿ ಇದು, ಮಿಕ್ಸಿ ಮಾಡ್ಕೊಳ್ತೀನಿ. ನಾನು ಒಂದೊಂದು ಕೆ ಜಿಗೆಲ್ಲ ಮಾಡಿ ಇಟ್ಕೊಂಡ್ಬಿಡ್ತೀನಿ ಒಂದೊಂದು ಸಲ. ಇವತ್ತು ನಿಮಗೆ ತೋರ್ಸೋಕ್ಕೆ ಅಂತ ಇಷ್ಟು ಮಾಡ್ತಾಯಿದ್ದೀನಿ. ಇನ್ನೂ ಸ್ವಲ್ಪ ಧನಿಯಾ ಎಲ್ಲ ಒಣಗಿಸ್ಕೊಂಡು ಒಂದೇ ಸಲ ಮಾಡಿ ಇಟ್ಬಿಟ್ರೆ ಒಂದು 3 ತಿಂಗಳವರೆಗೂ ಬರುತ್ತೆ. ಯಾಕೆಂದರೆ ಹುರಿದಿರ್ತೀವಲ್ಲ, ಏನೂ ಆಗಲ್ಲ. ಲವಂಗ ಯಾಲಕ್ಕಿ ಎಲ್ಲ ಹಾಕಿರ್ತೀವಿ, ಮೆಣಸೆಲ್ಲ ಹಾಕಿರ್ತೀವಿ. ಅದರಿಂದ ಒಂದು 3 ತಿಂಗಳು 4 ತಿಂಗಳವರೆಗೂ ಕೂಡ ಚಿಂತೆ ಇರಲ್ಲ ಒಂದು ಸಲ ಮಾಡಿಟ್ಕೊಂಡ್ಬಿಟ್ರೆ. ಇದು ಇಷ್ಟು ಮಾಡ್ಕೊಂಡಿರೋದು ಏನಿಲ್ಲ ಅಂದರೂ ಒಂದು ತಿಂಗಳಾದರೂ ಬರುತ್ತೆ. ನಮ್ಮ ಮನೆಗೆ ಒಂದು ತಿಂಗಳು ಸಾಕು. ಎಲ್ರಿಗೂ ಒಂದೊಂದು ಸ್ಪೂನ್ ಲೆಕ್ಕದಲ್ಲಿ ನಾನು ಹಾಕ್ತೀನಿ. ಬನ್ನಿ ಇವಾಗ ಜಾರ್ಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಂಡು ಬರ್ತೀನಿ ನಾನು. ನೋಡಿ, ಒಂದು ಜಾರ್ ತೊಗೊಂಡಿದ್ದೀನಿ. ಜಾರ್ಗೆ ಇವಾಗ ನಾನು ಇದನ್ನು ಹಾಕ್ಕೊಳ್ತೀನಿ. ಕೈಯೆಲ್ಲ ತೇವ ಇರಬಾರ್ದು, ಕೈನ ಚೆನ್ನಾಗಿ ಒರೆಸ್ಕೊಂಡಿರಬೇಕು, ಇಲ್ಲಾಂದರೆ ಸೌಟಲ್ಲಿ ಹಾಕ್ಕೋಬೇಕಷ್ಟೇ. ನೋಡಿ, ಹಾಕ್ಕೊಂಡಿದ್ದೀನಿ. ಡೈಜೆಸ್ಟಿವ್ ಸಿಸ್ಟಮು ಏನಿದೆ ಅದು ಕೂಡ ತುಂಬ ಚೆನ್ನಾಗಾಗುತ್ತೆ ಇದು ಕುಡಿಯೋದ್ರಿಂದ. ಆರೋಗ್ಯ ಆಗುತ್ತೆ ಊಟ ಮಾಡಿದ್ದು, ಗ್ಯಾಸ್ಟ್ರಿಕ್ ಕೂಡ ಬರೋದಿಲ್ಲ ಇದರಿಂದ. ನೋಡಿ ಯಾವ ಥರ ಆಗಿದೆ ಅಂತ. ಇಷ್ಟು ನುಣ್ಣಗಾದರೆ ಸಾಕು. ನೋಡಿ, ನೋಡಿದ್ರಲ್ಲ ಎಷ್ಟು ಚೆನ್ನಾಗಾಗಿದೆ ಅಂತ, ಗಮ್ಮಂತ ಇದೆ. ಇದರದ್ದು ಕಷಾಯ ಕೂಡ ಇವಾಗ ಮಾಡ್ಕೊಳ್ಳೋಣ. ಈಗ ನಾನು ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ನೋಡಿ, ಒಂದು ಗ್ಲಾಸಷ್ಟು ನಾನು ಇವಾಗ ನೀರನ್ನು ಇದಕ್ಕೆ ಹಾಕ್ಕೊಳ್ತೀನಿ. ಸ್ಟವ್ ಹಚ್ಕೊಳ್ತೀನಿ.
ಇವಾಗ ನೋಡಿ, ಮಾಡಿಟ್ಕೊಂಡಿದ್ದೀನಲ್ಲ ಆ ಪೌಡರ್ನ 2 ಸ್ಪೂನಷ್ಟು ನಾನು ಹಾಕ್ಕೊಳ್ತೀನಿ. ದೊಡ್ಡದು ಒಂದು ಗ್ಲಾಸ್ ಇಟ್ಕೊಂಡಿದ್ದೀನಿ ಇಬ್ರಿಗೆ ಆಗುವಷ್ಟು. ಅದಕ್ಕೆ ನಾನು 2 ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಇವಾಗ 2 ಸ್ಪೂನ್ ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು. ಅದನ್ನು ಚೆನ್ನಾಗಿ ಬೇಯಬೇಕು ಅದು. ನೋಡಿ, ಈ ಥರ ಕಲಿಸ್ಕೊಳ್ಬೇಕು. ಚೆನ್ನಾಗಿ ಬೇಯಬೇಕದು. ನಾನು ಒಂದು ಗ್ಲಾಸ್ ನೀರು ಇಟ್ಟಿರ್ತೀನಲ್ಲ, ಅದು ಕಡಿಮೆ ಆಗಬೇಕು. ನೀರು ಒಂದು ಸ್ವಲ್ಪ ಕಡಿಮೆ ಆದರೂ ಸಾಕು. ನೀವು ಇದಕ್ಕೆ ಸ್ವೀಟ್ ಹಾಕ್ಕೊಂಡು ಕುಡಿಬೇಕು ಅಂದರೆ ಬೆಲ್ಲ ಹಾಕ್ಕೊಳ್ಳಿ, ಶುಗರ್ ಹಾಕ್ಕೋಬೇಡಿ. ಶುಗರ್ ಹಾಕ್ಕೊಳ್ಳೋದ್ರಿಂದ ಏನು ಕೆಲಸ ಆಗಲ್ಲ ಅದು. ಅದರಿಂದ ಬೆಲ್ಲ ಹಾಕ್ಕೊಳ್ಳಿ. ಬೆಲ್ಲನೂ ಬೇಡ, ಸ್ವೀಟು ಬೇಡ ಅಂತ ಅಂದವರು ಏನೂ ಹಾಕಬೇಡಿ, ಹಾಗೆ ಕುಡೀರಿ, ಏನಾಗಲ್ಲ. ಹಾಗೆ ಕೂಡ ಕುಡಿಬೋದು. ನಾನು ಹಾಗೆ ಕೂಡ ಕುಡಿತೀನಿ. ಕೆಲವೊಂದು ಸಲ ಶುಗರ್ ಹಾಕಿರ್ತೀನಿ ಅಥವಾ ಬೆಲ್ಲ ಹಾಕಿರ್ತೀನಿ. ಇವತ್ತು ನಾನು ಏನೂ ಹಾಕ್ತಾಯಿಲ್ಲ, ಹಾಗೆ ತೋರಿಸ್ತೀನಿ ನಾನು ನಿಮಗೆ. ಇದಕ್ಕೆ ಬೇಕಾದರೆ ನೀವು ತುಳಸಿ ಎಲೆಗಳನ್ನ ಅಥವಾ ಪುದೀನ ಎಲೆಗಳನ್ನ, ತುಳಸಿ ಎಲೆಗಳನ್ನ ಕೂಡ ಹಾಕ್ಕೊಳ್ಬೋದು. 2 ಎಲೆಗಳನ್ನ ಕೂಡ ಹಾಕ್ಕೊಳ್ಬೋದು ನೀವು. ಇದು ಕುದೀತಾ ಇರಬೇಕಾದ್ರೆ ಆ ಎಲೆಗಳನ್ನ ಹಾಕಿ ಕುದಿಸ್ಕೊಳ್ಬೋದು. ಇದರಿಂದ ಏನಪ್ಪ ಅಂತಂದರೆ ಇಮ್ಯುನಿಟಿನ ಬೂಸ್ಟ್ ಮಾಡುತ್ತೆ, ಅಂದರೆ ರೋಗ ನಿರೋಧಕ ಶಕ್ತಿಯನ್ನು ಇದು ಹೆಚ್ಚು ಮಾಡುತ್ತೆ, ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡುತ್ತೆ, ಹೃದಯಕ್ಕೆ ತುಂಬಾ ಒಳ್ಳೆಯದು. ಇವಾಗ ನಾನು ಕುದಿಬೇಕಾದ್ರೆ ಶುಂಠಿ ನೋಡಿ, ಇಷ್ಟಕ್ಕೆ ನಾನು ಇಷ್ಟು ಶುಂಠಿಯನ್ನು ಜಜ್ಜಿಬಿಟ್ಟು ಅದರೊಳಗೆ ಹಾಕ್ಕೊಳ್ತೀನಿ. ಸಿಪ್ಪೆ ಎಲ್ಲ ತೆಗೆದು ಜಜ್ಜಿಬಿಟ್ಟು ಇದಕ್ಕೆ ಹಾಕ್ತೀನಿ. ನೋಡಿ, ಇಷ್ಟು ಶುಂಠಿನ ಹಾಕ್ಕೊಳ್ತಾ ಇದ್ದೀನಿ. ಶುಂಠಿನ ಸ್ಕಿಪ್ ಮಾಡಬೇಡಿ ಯಾರೂ, ಶುಂಠಿ ಹಾಕ್ಕೊಳ್ಳೇಬೇಕು ಇದಕ್ಕೆ. ನೀವು ಶುಂಠಿ ಪುಡಿ ಹಾಕ್ಬಿಡ್ತೀನಿ ಅಂತ ಅಂದರೆ ತರಿಸಿ ಶುಂಠಿ ಪುಡಿನೇ ಹಾಕ್ಬಿಡಿ. ಅವಾಗೇನಾಗುತ್ತೆ ಅಂತಂದರೆ ನಿಮಗೆ ಶುಂಠಿನ ಜಜ್ಜಿ ಹಾಕಬೇಕು ಅಂತ ಅನ್ನೋಂಗೆ ಇರಲ್ಲ. ಡೈರೆಕ್ಟಾಗಿ ನೀವು ಇದು ಕಷಾಯವನ್ನು ಮಾಡಿ ಕುಡಿಬೋದು.
ಯಾರಾದರೂ ವೆಯ್ಟ್ ಲಾಸ್ ಆಗಬೇಕು ಅಂತ ಇದ್ದರೆ ಪ್ರತಿನಿತ್ಯ ಇದನ್ನು ಬಳಸಿ ನೋಡಿ, ವೆಯ್ಟ್ ಲಾಸ್ ಆಗ್ತೀವಿ.
ಇವಾಗ ನಾನು ಸ್ಟವನ್ನು ಆಫ್ ಮಾಡ್ಕೊಳ್ತೀನಿ. ಒಂದಕ್ಕೆ ನಾನು ಗ್ಲಾಸ್ಗೆ ನೋಡಿ ಸೋಸ್ಕೊಳ್ತಾ ಇದ್ದೀನಿ. ಸೋಸೋದು ಬೇಡ, ನುಣ್ಣಗಿದೆ, ನಾವು ಹಾಗೆ ಕುಡಿತೀನಿ ಅನ್ನೋರು ಹಾಗೆ ಬೇಕಾದರೂ ಕುಡಿಬೋದು. ಬೇಡ, ಅದು ಪುಡಿಯೆಲ್ಲ ನಮಗೆ ಬಾಯಿಗೆ ಸಿಗುತ್ತೆ, ಆಗಲ್ಲ ಅಂತ ಅಂದರೆ ಸೋಸ್ಬಿಟ್ಟು ಕುಡಿಬೋದು. ನಾನು ಯಾವತ್ತೂ ಹಾಗೆ ಕುಡಿಯಲ್ಲ, ಸೋಸ್ಕೊಂಡೇ ಕುಡಿಯೋದು. ನನಗೆ ಅದೆಲ್ಲ ಸಿಕ್ಕಿದ್ರೆ ಆಗಲ್ಲ. ನೋಡಿ ಯಾವ ಥರ ರೆಡಿಯಾಗಿದೆ ಅಂತ. ಇದಕ್ಕೆ ಯಾವುದೇ ರೀತಿಯ ಸಿಹಿ ಪದಾರ್ಥವನ್ನು ಆ್ಯಡ್ ಮಾಡಿಲ್ಲ ನಾನು. ಇವಾಗ ನೋಡಿ, ಒಂದು ಟ್ರಾನ್ಸ್ಪರೆಂಟ್ ಆಗಿರುವಂಥ ಗ್ಲಾಸ್ಗೆ ಹಾಕ್ಕೊಳ್ತೀನಿ. ಎಷ್ಟು ಕಲರಾಗಿ ಕಾಣಿಸುತ್ತೆ ನೋಡಿ.
ನೋಡಿ, ಇದನ್ನು ಯಾವಾಗ ಯಾವಾಗ ಕುಡಿಬೋದು ಅನ್ನೋದನ್ನು ಕೂಡ ಇವಾಗ ಹೇಳ್ತೀನಿ ಬನ್ನಿ. ತುಂಬಾ ರುಚಿಯಾಗಿರುತ್ತೆ, ಅಷ್ಟೆಲ್ಲ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು.
ಇದನ್ನು ಯಾವಾಗ ಯಾವಾಗ ಕುಡಿಬೇಕು ಅನ್ನೋದನ್ನು ನಾನು ನಿಮ್ಗೆ ಹೇಳ್ತೀನಿ. ಬೆಳಗ್ಗೆ ಹೊತ್ತು ನೀವು ಕುಡಿದು ಇದನ್ನು ಒಂದು ಅರ್ಧ ಗಂಟೆ ಒಳಗಡೆ ತಿಂಡಿಯನ್ನು ತಿನ್ನಬೇಕು, ಇಲ್ಲಾಂದರೆ ಹೊಟ್ಟೆ ಹಸಿವು ಜಾಸ್ತಿ ಆಗ್ಬಿಡುತ್ತೆ. ಅದರಿಂದ ಹೇಳಿದ್ದು. ಇಲ್ಲ ಅಂತಂದರೆ ಏನು ಮಾಡಿ ಅಂದರೆ ತಿಂಡಿ ತಿನ್ಬಿಡಿ, ತಿಂದಾದ್ಮೇಲೆ ಇದನ್ನು ಕುಡೀರಿ, ಏನೂ ಆಗೋದಿಲ್ಲ. ಸಂಜೆನೂ ಅಷ್ಟೇ, ನೀವು ಸ್ನ್ಯಾಕ್ಸ್ ಅಥವಾ ಏನಾದರೂ ಒಂದು ತಿಂಡಿ ತಿನ್ಬಿಟ್ಟು ಕುಡೀರಿ. ಇಲ್ಲಾಂದರೆ ಸ್ನ್ಯಾಕ್ಸ್ ಟೈಮ್ಗೆ ನೀವು ಟೀ ಕಾಫಿ ಮಾಡಿಕೊಂಡು ಕುಡಿತೀರಾ ಅಲ್ವಾ, ಅದ್ರ ಬದಲಿಗೆ ಇದನ್ನು ಮಾಡ್ಕೊಂಡು ಕುಡೀರಿ. ಆಮೇಲಿಂದ ನೋಡಿ ನೀವೇ ಆರೋಗ್ಯನ ಹೇಳ್ತೀರಾ, ನನಗೆ ಕಮೆಂಟಲ್ಲಿ ಹೇಳ್ತೀರಾ ಇದು ಎಷ್ಟು ಉಪಯೋಗಕ್ಕೆ ಬಂದಿದೆ ಅಂತ ಹೇಳಿ. ನಾನು ಬಹಳ ವರ್ಷಗಳಿಂದನೂ ಇದನ್ನು ಮಾಡ್ಕೊಂಡು ಬಂದಿದ್ದೀನಿ. ಯಾಕಂದರೆ ನನಗೆ ಕಾಫಿ ಟೀ ಏನೂ ತಗೊಳ್ಳದೆ ಇರೋದ್ರಿಂದ ನಮಗೆ ಇದು ಪೌಡರ್ ಯಾವಾಗಲೂ ಇರಬೇಕು ಮನೆಯಲ್ಲಿ. ಕೆಲವೊಂದು ಸಲ ಪೌಡ್ರುಗಳು ಈ ಥರ ಖಾಲಿ ಆಗಿಬಿಟ್ರೆ, ತುಂಬ ಖಾಲಿ ಆದಾಗ ನಾನೇನು ಮಾಡ್ತೀನಿ ಅಂದರೆ ಒಂದು ಚಿಕ್ಕ ಜಾರ್ ಒಳಗಡೆ ಸ್ವಲ್ಪ ಸ್ವಲ್ಪ ಮಾಡ್ಕೊಂಡು ಇದು ಕಷಾಯನ ಮಾಡಿ ಕುಡಿತೀನಿ. ಇದು ಕಷ್ಟ, ಇದು ಬೇಕು ಬೇಕು ಅಂದಾಗೆಲ್ಲ ಮಾಡ್ಕೊಳ್ಳೋದಂತಂದರೆ ತುಂಬ ರಿಸ್ಕ್ ಆಗುತ್ತೆ. ಒಂದ್ಸಲಿ ಆ ರೀತಿ ಮಾಡಿ ಇಟ್ಕೊಂಡ್ರೆ ಸಮಯಕ್ಕೆ ಸರಿಯಾಗಿ ನೀರು ಇಟ್ಬಿಟ್ಟು ಒಂದೆರಡು ಸ್ಪೂನ್ ಹಾಕಿದ್ರೆ ಕಷಾಯ ರೆಡಿ ಆಗೋಗುತ್ತೆ. ನೋಡಿ, ಇದು ನಿನ್ನೆ ಮಾಡಿಕೊಂಡೆ. ಹಾಗೆ ಇದು ಇಲ್ಲ ಅಂತಂದರೆ ನಮ್ಮ ಮನೇಲಿ ಆಗೋದೇ ಇಲ್ಲ, ಇದು ಬೇಕೇ ಬೇಕು. ಬಹಳನೇ ಬೆನಿಫಿಟ್ ಇದೆ ಇದರಿಂದ. ಕೆಮ್ಮು ನೆಗಡಿ ಏನೂ ಬರಲ್ಲ, ಜ್ವರ ಆಗಿರ ಏನೂ ಬರಲ್ಲ. ಹೇಳಿದ್ನಲ್ಲ, ಇದಕ್ಕೆ ಬೇಕಾದರೆ ನೀವು ತುಳಸಿ ಕೂಡ ಹಾಕೊಳ್ಬೋದು. ಅಮೃತ ಬಳ್ಳಿ ಎಲೆಗಳಿದೆಯಲ್ಲ, ಅದು ಒಂದು ಎಲೆ ಹಾಕೋಬೇಕಷ್ಟೇ, ಜಾಸ್ತಿ ಹಾಕಬಾರ್ದು. ಕೆಲವೊಬ್ಬರು ಏನು ಮಾಡ್ತಾರೆ, ಇದಕ್ಕೆ ನಿಂಬೆಹಣ್ಣು ರಸ ಕೂಡ ಹಾಕ್ಕೊಳ್ತಾರೆ. ನಾನೇನು ನಿಂಬೆಹಣ್ಣು ರಸ ಎಲ್ಲ ಹಾಕ್ಕೊಳ್ಳಲ್ಲ, ಇದನ್ನು ಹಾಗೆ ಕುಡಿದು ಅಭ್ಯಾಸ ನಮಗೆ. ನೋಡಿ, ಈ ಥರ ಮಾಡಿ ಕುಡೀರಿ. ಇದರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ ನಮಗೆ. ಅದು ನವಂಬರ್, ಇದು ನಡೀತಾ ಇರೋದು ನವಂಬರ್, ಡಿಸೆಂಬರ್, ಜನ್ವರಿ, ಫೆಬ್ರವರಿ, ಇಷ್ಟು 4 ತಿಂಗಳುಗಳು ಕೂಡ ಒಂದು ದಿನನೂ ಬಿಡದೇನೆ ಇದನ್ನು ಕುಡಿಬೇಕು. ನಾನಂತೂ ಕುಡಿತೀನಿ, ಯಾಕಂತಂದರೆ ಅಷ್ಟು ತಿಂಗಳುಗಳು ಕೂಡ ತುಂಬ ಚಳಿ ಇರೋದ್ರಿಂದ ಇದರ ಅವಶ್ಯಕತೆ ತುಂಬಾ ಹೆಚ್ಚಿಗೆ ಇರುತ್ತೆ. ಅದರಿಂದ ನಾನು ಹೆಚ್ಚಿಗೆ ಹೆಚ್ಚಿಗೆ ಮಾಡಿ ಇಟ್ಕೊಳ್ತೀನಿ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆದರೆ ಏನು ಮಾಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಹಾಗೂ ಕಮೆಂಟ್ ಮಾಡಿ. ನನಗಂತೂ ತುಂಬ ಖುಷಿ ಅನಿಸುತ್ತೆ. ಇದಿಲ್ಲ ಅಂತಂದರೆ ತುಂಬಾ ಬೇಜಾರಾಗ್ಬಿಡುತ್ತೆ ನನಗೆ.
ಮಕ್ಕಳಿಗೆ ಕೊಡುವಾಗ ಹಾಲಲ್ಲಿ ಮಿಕ್ಸ್ ಮಾಡಿ ಬೆರೆಸಿ ಕೊಡಿ.
ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಈ ವಿಡಿಯೋನ ಇಷ್ಟೊತ್ತರೆಗೂ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ಕೂಡ ನನ್ನ ತುಂಬು ಹೃದಯದ ಧನ್ಯವಾದಗಳು.